ಅಯ್ಯಯ್ಯೋ, ಇಲ್ಲಿ ನೋಡಿ, ಈ ಕೆರೆಯಲ್ಲಿ ಒಂದು ಮರ ಬಿದ್ದಿದೆ. ಮರದ ಬುಡದಲ್ಲಿ ಒಂದು ಕಾಳಿಂಗ ಸರ್ಪ ಇದೆ. ಇದು ಸ್ನೇಕ್ ಪ್ರಭಾಕರ್ ಅಂತ ಈ ಫೋಟೋದಲ್ಲಿದ್ದಾರೆ ನೋಡಿ. ಇದು ಅವ್ರು ನಡೆಸುವಂಥ ಪದ್ಮಶ್ರೀ ಅನಾಥಾಶ್ರಮ. ಇದು ಅವ್ರ ಗೆಳೆಯ ಶಿವಮೊಗ್ಗದ ಮಂಜುನಾಥ್ ಗೌಡ, ಮಂಜು ಮಿಸ್ಟ್ ಅಂತಲೂ ಅವ್ರನ್ನ ಕರೀತಾರೆ. ಸ್ನೇಕ್ ಪ್ರಭಾಕರ್ದು ಆಶ್ರಮ ಇದೆ, ಪದ್ಮಶ್ರೀ ಆಶ್ರಮ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಲ್ಲಿ ರಿಪ್ಪನ್ಪೇಟೆಯಿಂದ ಕೆಲವು ಕಿಲೋಮೀಟ್ರ್ ಹೋದರೆ ಕೋಡೂರು ಮಾರ್ಗದಲ್ಲಿ ಬಲಭಾಗದಲ್ಲಿ ಇದೆ. ಅವರು ಸುತ್ತಮುತ್ತ ಹಾವುಗಳನ್ನು ಹಿಡಿದು ಹಾವುಗಳ ರೆಸ್ಕ್ಯೂ ಮಾಡಿ ಅದರಲ್ಲಿ ಬರೋ ಆದಾಯದಲ್ಲಿ ಆಶ್ರಮ ನಡೆಸ್ತಾರೆ. ಅವ್ರ ಕತೆ ಅದೇ ದೊಡ್ಡದಿದೆ. ಅವತ್ತು ಶಿವಮೊಗ್ಗದಿಂದ ಪತ್ರಕರ್ತ ಶೃಂಗೇಶ್ ಅವರ ಗೆಳೆಯ ಮಂಜುನಾಥ್ ಗೌಡ ಬಂದಿದ್ದರು. ಇವರಿಬ್ಬರು ಕೋಡೂರಿನಲ್ಲಿ ಒಂದು ಹೋಟ್ಲಲ್ಲಿ ಕಾಫಿ ಕುಡಿಬೇಕಾದ್ರೆ ಈ ಹಳ್ಳಿ ಜನರಿಂದ ಫೋನ್ ಬರುತ್ತೆ ಅವರಿಗೆ, ಅಣ್ಣ ಕಾಳಿಂಗ ಸರ್ಪ ಮತ್ತೆ ಬಂದಿದೆ, ನೀವು ಬನ್ನಿ ಅಂತ. ಯಾಕಂದರೆ ಈ ಕಾಳಿಂಗ ಸರ್ಪ ಸುತ್ತಮುತ್ತ ಒಂದಿಷ್ಟು ತೀವ್ರ ಮನೆಗಳಿದೆ, ಕೂಲಿ ಕಾರ್ಮಿಕರು ಅಲ್ಲಿ ಬರೋದು, ಮನೆಯೊಳಗೆಲ್ಲ ಓಡಾಡೋದು ಮಾಡ್ತಾಯಿತ್ತು. ಅವರೆಲ್ಲ ಭಯಪಟ್ಟು ಹೇಳಿದಾಗ ಇನ್ನೊಂದು ಸಾರಿ ಇವ್ರು ಹೋಗಿದ್ದಾಗ ಪ್ರಯತ್ನ ಮಾಡಿದಾಗ ಹೋದ ಹಿಡೀಲಿಕ್ಕೆ ಪ್ರಯತ್ನ ಮಾಡಲಿ ಹೋದರು. ಆದರೆ ಹಾವು ಸಿಕ್ಕಿರಲಿಲ್ಲ. ಹಾವು ಬಂದಾಗ ಹೇಳಿ ಅಂದಿದ್ರ ಅವರೆಲ್ಲರೂ ಫೋನ್ ಮಾಡಿ ಹೇಳಿದ್ದಾರೆ. ಇವರು ತಕ್ಷಣ ಹೋಗಿದ್ದಾರೆ. ಮತ್ತು ಮಂಜುನಾಥ್ ಗೌಡರು ಅವರಿಗೂ ಕೂಡ ಈ ಹಾವು ಹಿಡಿಯೋದು ನೋಡಬೇಕು, ಕಾಳಿಂಗ ಸರ್ಪ ನೋಡಬೇಕು, ಅದರ ವಿಡಿಯೋ ಮಾಡಬೇಕು ಅನ್ನೋ ಆಸೆ ಇತ್ತು. ಅಲ್ಲಿ ಹೋದರೆ ಕಾಳಿಂಗ ಸರ್ಪ ತಪ್ಸ್ಕೊಂತು, ಮರದ ಮೇಲೆ ಹತ್ತೋಯ್ತು. ಮರದಿಂದ ಅದು ಸೀದಾ ಕೆರೆಗೆ ಇಳೀತು. ಆ ಕೆರೆಯಲ್ಲಿ ಒಂದು ಮರ ಬಿದ್ದಿದೆ. ಆ ಮರದ ಬುಡದಲ್ಲಿ ಬೊಡ್ಡೆ ಸಮೇತ ಬೊಡ್ಡೆ ಹತ್ರ ಕಾಳಿಂಗ ಸರ್ಪ ನೀರಲ್ಲಿ ನಿಂತ್ಕೊಂಡಿದೆ. ಈ ಸಂದರ್ಭದಲ್ಲಿ ಪ್ರಭಾಕರ್, ಸ್ನೇಕ್ ಪ್ರಭಾಕರ್ ತಮ್ಮ ಸ್ನೇಕ್ ಕ್ಯಾಚರ್ನ ತಗೊಂಡು ಹೋಗಿ ಕಾಳಿಂಗ ಸರ್ಪದ ತಲೆಗೆ ಅದ್ಮಿ ಹಿಡಿದಿದ್ದಾರೆ. ಅವನ ಶಿಷ್ಯ, ಆಶ್ರಮದ ಶಿಷ್ಯ ಬಂದು ಕಾಳಿಂಗ ಸರ್ಪದ ಬಾಲ ಹಿಡಿದಿದ್ದಾನೆ. ನೋಡಿ, ಇದೇ ಸಂದರ್ಭದಲ್ಲಿ ಏನಾಯಿತು ಅಂತ.
ನೋಡಿ, ಇಲ್ಲೇನಾಯಿತು ಅಂತ ಹೇಳಿದರೆ, ಅವರ ಸ್ನೇಕ್ ಕ್ಯಾಚರ್ ತಪ್ಪೋಯ್ತು. ಕಾಳಿಂಗ ಸರ್ಪ ಇವರು ಮೈ ಮೇಲೆ ಬಂತು. ಇವರು ಅದೇ ಸಂಧ್ಯೆ ಸಮಯದಲ್ಲಿ ಜಾರಿ ಬಿದ್ದರು.
ವಾಲಿಬಾಲ್ ರೀ
ಹಾವು ಹಾವು ಕಾಳಿಂಗ ಸರ್ಪ ಕಚ್ಚುವಂಥ ಪ್ರಯತ್ನದಲ್ಲಿ ಇವರು ಎಡಗೈನಲ್ಲಿ ಕಾಳಿಂಗ ಸರ್ಪನ್ನು ದೂಕಿದ್ದಾರೆ.
ಕಷ್ಟ ಏನಾರ ಪ್ರಭಣ?
ಮತ್ತು ಇನ್ನೊಂದು ಸಾರಿ ಇವರು ಮೈ ಮೇಲೆ ಬಂದುಬಿಡ್ತು, ಕಚ್ಚೇ ಬಿಡ್ತು ಅಂತಾಯಿತು.
ಹ್ಞೂ, ಒಂದು ನಿಮಿಷ ದೂರ ನಿಂತ್ಕೊಳ್ರಿ ಪ್ರಭಣ.
ಆ ಸಂದರ್ಭದಲ್ಲಿ ಎಡಗೈನಲ್ಲಿ ಆ ಕಾಳಿಂಗ ಸರ್ಪವನ್ನು ಇವರು ತಕ್ಷಣ ಹಿಡಿದಿದ್ದಾರೆ. ಇನ್ನೊಂದು ಸಾರಿ ಇದನ್ನು ನೋಡಿ, ತಕ್ಷಣ ಹಿಡಿದ್ರು ಅನ್ನೋದಕ್ಕಿಂತ ಆ ಶಿಷ್ಯ ಇದ್ದಾನಲ್ಲ ಇವರ ಆಶ್ರಮದವನು, ಅವನು ಕೂಡ ಆ ಹಾವಿನ ಬಾಲವನ್ನು ಬಿಡಲೇ ಇಲ್ಲ.
ತಡಿಯಪ್ಪ, ಸುಧಾರಿಸ್ಕೊಂಡೆ.
ಅವನೇನಾದ್ರು ಭಯಪಟ್ಟು ಬಾಲ ಬಿಟ್ಟಿದ್ರೆ ಪ್ರಭಾಕರ್ ಕಾಳಿಂಗ ಸರ್ಪದ ವಿಷದಲ್ಲಿ ಬದುಕು ಉಳಿತಿರಲಿಲ್ಲ. ನಂತರದಲ್ಲಿ ನೋಡಿ, ಅದು ಸುತ್ತಲೂ ಕೆಸರು ಇರುವಂಥ ಜಾಗ, ಸುರಕ್ಷಿತವಾದಂಥ ಜಾಗನೂ ಅಲ್ಲ. ಕಾಳಿಂಗ ಸರ್ಪ ಬಲಿಷ್ಠವಾದಂಥ ಸರ್ಪ, ಏಳು ಎಂಟು ಅಡಿ ಉದ್ದ ಇರುತ್ತೆ, ನಲವತ್ತೈವತ್ತು ಕೆ ಜಿ ತೂಕ ಇರುತ್ತೆ. ಅದ್ರ ಜೊತೆಯಲ್ಲಿ ಸ್ನೇಕ್ ಕ್ಯಾಚರ್ ಅಂತೇನು ಬಳಸಿದ್ರಲ್ಲ, ಅದು ಈ ಹಾವಿಗೆ ತಕ್ಕದಾದಂಥದ್ದಲ್ಲ. ಅದು ಕಾಳಿಂಗ ಸರ್ಪಕ್ಕೆ ಹಿಡಿಯುವಂಥ ಕ್ಯಾಚ್ ಸ್ನೇಕರ್ ಅಲ್ಲ. ಸಣ್ಣ ನಾಗರ ಹಾವುಗಳನ್ನು ಹಿಡಿಬೋದು, ಹಬ್ ಹೆಬ್ಬಾವು ಮತ್ತು ಕಾಳಿಂಗ ಸರ್ಪಕ್ಕೆ ಅದು ಹಿಡಿಬಾರ್ದು.
ಪ್ರಭಣ, ಲೈವ್ ಆಯ್ತದು.
ಆದರೆ ಇತ್ತಿ ಅದು ಯಾಕೆ ಅದನ್ನು ಅವ್ರು ಬಳಸ್ತಾ ಇದ್ದಾರೆ ಅಂತ ಹೇಳಿದರೆ, ಒಮ್ಮೆ ಇವರಿಗೆ ಹಾವಿನ ಕಡಿತದಿಂದ ಕೈ ಸಂಪೂರ್ಣ ಕೊಳೆತು ಹೋಗೋ ಲೆವೆಲಲ್ಲಿ ಆಗಿಬಿಟ್ಟಿತ್ತು.
ಹಿಡ್ದು ಹೊಡೆದ್ರಲ್ಲ ಕೈಯಲ್ಲಿ, ರೆಕಾರ್ಡ್ ಆಯ್ತು. ನಮ್ಗೆ ಮೈ ಜುಮ್ ಅಂದ್ಬಿಡ್ತು. ಎಲ್ಲಿ ಹೊಡೆದ್ಬಿಡು, ಅದು ಮೈ ಮೇಲೆ ಬರ್ತಾ ಇದೆ.
ಅದು ಒಂದು ಮಿಡಿನಾಗರ ಹಾವು ಕಚ್ಚಿತ್ತು.
ಆದರೂ ನಾವ್ರಾದ್ರೆ ಬಾರಿಸ್ಬಿಡ್ತಿದ್ದಲ್ಲ ಬೇಜಾರು.
ಆ ನಂತರದಲ್ಲಿ ಅವ್ರ ಗೆಳೆಯರು ಯಾರೂ ಹಾವು ಹಿಡಿಬಾರ್ದು ಅಂತೆಲ್ಲ ಹೇಳಿದರು.
ನೋಡ್ತಾ ಇದ್ದೀನಿ ನಾನು.
ಆದರೆ ಅವ್ರ ಆಶ್ರಮ ನಡೆಸೋಕ್ಕೆ ಅವರಿಗೆ ಹಣ ಬೇಕು. ಇವರ ಆಶ್ರಮ ಶ್ರೀಮಂತರ ಆಶ್ರಮ ಅಲ್ಲ, ಅಲ್ಲೆಲ್ಲ ಅನಾಥರನ್ನು ತಗೊಂಡು ಬಂದು ಬಿಡ್ತಾರೆ, ಅವರಿಗೆ ಊಟ ತಿಂಡಿ ಕೊಟ್ಟು ನಡೆಸಬೇಕು.
ನಿಮ್ಮ ಹುಡುಗ ಜೋರಿದ್ದಾನ್ರಿ. ಅಲ್ಲ, ಅವ್ನು ನುಗ್ಗಿ ಅವಾಯ್ಡ್ ಮಾಡಿದಿರ್ರಿ. ಇಲ್ದಾರೆ ಇಟ್ಕೊಂಬಿಡೋದಲ್ಲ ಅವನಿಗೆ.
ಅದು ಕೆಲವು ಸಾವಿನ ಹಂತದಲ್ಲಿರುವಂಥವರೆಲ್ಲ ಇರ್ತಾರೆ.
ಹಾಂ,
ಭಾರಿ ಕಷ್ಟದಲ್ಲಿ ಆಶ್ರಮ ನಡೆಸಬೇಕಲ್ಲ. ಅದರ ಮಧ್ಯದಲ್ಲಿ ಈ ಊರಿನವ್ರು ಪೂರ್ತಿ ಕೂಲಿ ಕಾರ್ಮಿಕರು, ಬಡವರು, ಅವರೇನು ದುಡ್ಡು ಕೊಡೋರಲ್ಲ.
ಬರಕ್ಕೆ ದಾರಿ ಇಲ್ಲ ನನಗೆ. ಒಂದು ನಿಮಿಷ.
ಆದರೆ ಇವರು ಅಲ್ಲಿ ಹೋಗಿ ಹಾವು ಹಿಡಿಬೇಕಲ್ಲ, ಕೈಯಲ್ಲಿ ಹಿಡಿಲಿಕ್ಕೆ ಹೋದರೆ ಗೆಳೆಯರು ಬೈತಾರೆ, ಹಿಡಿದಿದ್ದರೆ ಊರವ್ರಿಗೆ ಬೇಜಾರಾಗುತ್ತೆ. ಈ ರೀತಿ ತೀರ್ಮಾನ ಮಾಡಿ ಕ್ಯಾ ಅವ್ರ ಹತ್ರ ಇದ್ದಂಥ ಸ್ನೇಕ್ ಕ್ಯಾಚರ್ ತಗೊಂಡೋಗಿ ಈ ಹಾವು ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಪ್ರಯತ್ನದಲ್ಲಿ ಒಂದು ಹಂತದಲ್ಲಿ ವಿಫಲರಾದರೂ ಕೊನೆ ಹಂತದಲ್ಲಿ ಅವರು ಸಕ್ಸಸ್ ಆಗ್ತಾರೆ. ಆಮೇಲೆ ಹಾವನ್ನು ಒಂದು ಚೀಲಕ್ಕೆ, ಗೋಣಿ ಚೀಲಕ್ಕೆ ತುಂಬಿ ಅರಣ್ಯಾಧಿಕಾರಿಗಳ ಸಮಕ್ಷಮದಲ್ಲಿ ಕಾಡಿಗೆ ಬಿಡ್ತಾರೆ. ಆದರೆ ಈ ವಿಡಿಯೋನ ಯಾರಿಗೂ ಕಳಿಸಬಾರ್ದು ಅಂತ ಅವ್ರು ಹೇಳಿರ್ತಾರೆ. ಯಾಕೆ ಹೇಳಿರ್ತಾರೆ ಅಂತ ಹೇಳಿದರೆ, ಅವರಿಗೆಲ್ಲ ಗೆಳೆಯರು ಬೈತಾರೆ, ಹಾವು ಹಿಡಿಯಲಿಕ್ಕೆ ಯಾಕೆ ಹೋದ್ರಿ ನೀವು ಅಂತ. ಆದರೆ ಮಂಜುನಾಥ್ ಗೌಡರು ನನಗದನ್ನು ವಿಡಿಯೋ ಮಾಡಿಬಿಟ್ರು. ನಾನು ವಿಡಿಯೋ ಮಾಡಿದ ತಕ್ಷಣ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಬಚಾವಾದರು ಪ್ರಭಾಕರ್, ಸ್ನೇಕ್ ಪ್ರಭಾಕರ್ ಅಂತ ನಾನೊಂದು ಅದಕ್ಕೆ ಶಿರೋನಾಮೆ ಕೊಟ್ಟು ಫೇಸ್ಬುಕ್ಕಲ್ಲಿ ಹಾಕಿದೆ. ಅವಾಗ ಏನು ನೋಡ್ತೀರಾ, ಈ ವಿಡಿಯೋ ನಮ್ಮ ದೇಶ ಅಲ್ಲ ಬಿಡಿ, ವಿದೇಶ ವಿದೇಶಗಳಲ್ಲೂ ಕೂಡ ಇದು ಇದು ವೈರಲ್ ಆಯಿತು. ಈಗ ನೀವು ಯೂಟ್ಯೂಬ್ನಲ್ಲಿ ನೋಡಿದರೆ ಸ್ನೇಕ್ ಪ್ರಭಾಕರ್, ಕಾಳಿಂಗ ಸರ್ಪ ಇಂಥದ್ದೆಲ್ಲ ನೀವು ಹೊಡೆದ್ಬಿಟ್ರೆ ಗೊತ್ತಾಗುತ್ತೆ. ಇಡೀ ಪ್ರಪಂಚದಾದ್ಯಂತ ಕೋಟಿ ಕೋಟಿಗೂ ಮಿಕ್ಕಿ ಇದರ ವೀಕ್ಷಣೆ ಮಾಡಿದರೆ ವೈರಲ್ ಆಗಿರುವಂಥ ವಿಡಿಯೋ. ಅವತ್ತಿನ ಸಂಪೂರ್ಣ ಘಟನೆಯನ್ನು ಇನ್ನೊಮ್ಮೆ ನಿಮಗೋಸ್ಕರ ನಾನಿಲ್ಲಿ ಮತ್ತೆ ಪೋಸ್ಟ್ ಮಾಡಿದ್ದೀನಿ. ಜೊತೆಗೆ ನನ್ನದೇ ಕಾಮೆಂಟ್ರಿ ಮಾಡಿ ಇದು ಸಂಪೂರ್ಣ ವಿಡಿಯೋ ಮಾಡಿದವರು ನಮ್ಮ ಮಂಜುನಾಥ್ ಗೌಡರು ಶಿವಮೊಗ್ಗ, ಅವರಿಗೆ ಆ ಕ್ರೆಡಿಟ್ ಸ್ವಲ್ಪ ತಲುಪುತ್ತೆ. ಇದು ಸುರಕ್ಷಿತವಾದಂಥ ಕಾರ್ಯ ಅಲ್ಲ, ಆದರೂ ನಾವು ಗಮನಿಸಬೇಕು ಎಲ್ಲಿ ತಪ್ಪು ಒಪ್ಪುಗಳಿದೆ ಅಂತ ನೀವೇ ಪರಿಶೀಲಿಸಿ ವಿಮರ್ಶೆ ಮಾಡಿ ನಿಮ್ಮ ಕಾಮೆಂಟ್ಗಳನ್ನು ಬರೆಯಿರಿ.